ಅಣ್ಣ ಬಿಟ್ರಾ ಅಣ್ಣ? ಹಲೋ, ಜೈಲು. ಹಾಂ ಹಾಂ, ಓಕೆ ಓಕೆ ಅಣ್ಣ.
ಈಗ ಜೈಲಿಂದ ರಿಲೀಸ್ ಆಗಿದ್ದೀರಾ?
ಮೂವರಿಗೂ ಒಬ್ಬರೇ ಕೊಟ್ಟರೆ ಅಥವಾ ಹೇಗೆ ಬೇರೆ ಬೇರೆ?
ಅಲ್ಲ, ಈಗ ಬ್ರದರ್, ಈಗ ನೀವೆಲ್ಲ ಬಡ ಕುಟುಂಬದ ಮಕ್ಕಳು, ಯಾರು ಮೊದಲು ಸಂಪರ್ಕ ಮಾಡಿದ್ರು, ಏನಾಯ್ತು?
ಇದೆಲ್ಲ ನಾವೇನೈತೋ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಸ್ಟೇಷನಲ್ಲಿ.
ಸತೀಶ್ ಅಣ್ಣ ಈ ಕಡೆ ಬಾ.
ಓಕೆ, ನಿಮ್ಮನ್ನೇನು ಸಿಕ್ಕಾಕ್ಸಿದಿಲ್ಲ?
ಯಾವುದೂ ಇಲ್ಲ.
ನೀವೆಲ್ಲ
ನಮ್ಗೇನು ಗೊತ್ತಿಲ್ಲ ಸರ್.
ಅಲ್ಲ, ನೀವು ಗೊತ್ತಿದ್ದೆ ಹೋದ್ರಾ ಅಥವಾ
ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟಲ್ಲಿ ಅದೇನು ಕೊಡ್ತಾರೋ ಅದೇ ತೀರ್ಪು.
ಅಲ್ಲ, ಆ ದಿನ ಏನೇನಾಯ್ತು?
ನೀವು ಗೊತ್ತಿದ್ದೆ ಹೋದ್ರ ಅಥವಾ ನಿಮ್ಮನ್ನ ಸಿಕ್ಸಾಕ
ಏನೇನಾಯ್ತು ಆ ದಿನ? ಅದಕ್ಕೆ ಮುಂಚೆ ಏನೇನಾಯ್ತು?
ಏನೂ ಗೊತ್ತಿಲ್ಲ ನಮ್ಗೆ.
ಅಲ್ಲ,
ಅಲ್ಲ, ಏನು ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾಕೆ ಜೈಲಿಗೆ ಹೆಂಗ್ ಬಂದ್ರಿ?
ನಿಮ್ಮನ್ನ ಸಿಕ್ಸಾಕ ಪ್ರಯತ್ನ ಏನಾದ್ರು ಮಾಡಿದ್ರ?
ಹೇಳ್ಬೇಕು ಅಂತ ಏನಿಲ್ಲ, ಸ್ಟೇಷನ್ ಅಲ್ಲಿ ಹೇಳಿದೀವಿ ಸರ್ ನಾವು.
ಅಲ್ಲ, ನಿಮ್ಮನ್ನ ಬ್ರದರ್, ನಿಮ್ಮನ್ನ ಸಿಕ್ಸಾಕ್ಸೋ ಪ್ರಯತ್ನ ನಡೀತಾ ಅಥವಾ ನೀವು ಗೊತ್ತಿದ್ದೇನೆ ಮಾಡೋದ್ರ ಅಂತ?
ನಾವು ಗೊತ್ತಿಲ್ಲ, ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಸ್ಟೇಟ್ಮೆಂಟ್ ಅಲ್ಲಿ ನೋಡ್ಕೊಳ್ಳಿ ನೀವು.
ಅಲ್ಲ, ಈಗ ನಿಮ್ಮನ್ನ ದರ್ಶನ್ ನೇರವಾಗಿ ಸಂಪರ್ಕಿಸಿದ್ರ ಏನಿದು?
ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನ ಅರೆಸ್ಟ್ ಮಾಡಿದ್ರು?
ಗೊತ್ತಿಲ್ಲ ಸರ್ ನಮಗೆ.
ಒಟ್ಟು ಎಷ್ಟು ದುಡ್ಡು?
ಅಂದ್ರೆ ನೀವೇ ಹೋಗಿ ಸರೆಂಡರ್ ಆದ್ರ ಏನು?
ಏನು ಗೊತ್ತಿಲ್ಲ ಸರ್.
ಅಲ್ಲ, ಈಗ ನಿಮಗೆ ದುಡ್ಡು ಕೊಟ್ಟಿದ್ರು ದರ್ಶನ್ ಕಡೆಯವರು ಅಂತ ಹೇಳ್ತಾರೆ, 5 ಲಕ್ಷ ಕೊಟ್ಟಿದ್ರು ಅಂತ ಹೇಳಿ, ಮತ್ತು ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ.
ಎಷ್ಟು ದುಡ್ಡಿಗೆ
ನಿಜಾನ ಇದೆಲ್ಲ? ಅಂದ್ರೆ ಮಾಧ್ಯಮಗಳು ಬಂದಿದ್ದು ಸುಳ್ಳ ನಿಜಾನ?
ಸ್ಟೇಟ್ಮೆಂಟ್ ಅಲ್ಲಿ ತೋರಿಸಿದೆ ಸಾಕು ಸರ್, ನಮ್ಮನ್ನ ಇನ್ನೂ ತೋರಿಸ್ಬೇಡಿ, 3 ತಿಂಗಳೇ ಸಾಕು, ಮುಂದೋಗಿದ್ದೀವಿ.
ಅಲ್ಲಲ್ಲ, ಈಗ ನಿಮ್ದೇನು
ಏನು ಗೊತ್ತಿಲ್ಲ. ಹೇಳ್ಬೇಕು ಅಂತ ಏನಿಲ್ಲ ಸರ್.
ಹೇಳ್ಬೇಕು ಅಂತ ಏನಂತಲ್ಲ.
ಈಗ ನಿಮ್ದೇನು ತಪ್ಪಿಲ್ಲ
ಏನಕ್ಕೆ ಸರೆಂಡರ್ ಆದ್ರಿ?
ಜನ ದೇಶದವರ ನೋಡ್ತಿದಾರೆ ಹೇಳ್ತಾ, ಗೊತ್ತಾಯ್ತಾ? ಏನಾಯ್ತು ಅನ್ನೋದು
ರಿಯಾಲಿಟಿ ಏನಾಯ್ತು?
ನೀವು ಯಾಕೆ ಸರೆಂಡರ್ ಆದ್ರಿ? ಏನು ತಪ್ಪು ಮಾಡಿದೆ?
ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ರಿಯಾಲಿಟಿ.
ಅದು ಹೇಳಿ.
ಜನಕ್ಕೆ ಗೊತ್ತಾಗಬೇಕಲ್ಲ, ಸ್ಟೇಟ್ಮೆಂಟ್ ನಮಗೆ ಗೊತ್ತಿಲ್ಲ, ನೀವ್ ಹೇಳಿ.
ಎಲ್ಲರಿಗೂ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಕೋರ್ಟಲ್ಲಿ ನಡೆಯುತ್ತೆ, ಕಾನೂನು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹೋಗ್ತೀವಿ ಅಷ್ಟೇ ನಾವು, ಆಯ್ತಾ? ಅದ್ರ ಬಗ್ಗೆ ಇನ್ನೇನು
ಮಂಜಣ್ಣ ಈ ಕಡೆ ಬಾ.
ಯಾವುದೂ ಇಲ್ಲ ಸರ್.
ಎಲ್ಲ ಈ ಕೇಸಲ್ಲಿ
ದುಡ್ಡು ಕೊಟ್ಟಿಲ್ಲ.
ಏನೂ ಆಗಿಲ್ಲ, ಶ್ಯೂರಿಟಿ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಲೇಟ್ ಆಗಿದೆ ಅಷ್ಟೇ, ಏನಿಲ್ಲ.
ಹಣ ಸಮಸ್ಯೆ ಆಗಿತ್ತಾ ಅಥವಾ
ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಮನೆಯವ್ರು ಕಟ್ಸಿ ಇವಾಗ ಬಿಡಿಸ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ಅಲ್ಲ, ಈಗ ದರ್ಶನ್ ಅವ್ರನ್ನ ಸೇವ್ ಮಾಡ್ಲಿಕ್ಕೆ ಅಂತ ನೀವು surrender ಆಗಿದ್ರಿ. ಅವ್ರ ಕಡೆಯಿಂದ ಏನು ಸಹಾಯ ಆಗಿಲ್ವಾ ಅಂತ?
ಇಲ್ಲ ಇಲ್ಲ, ಆ ಥರ ಏನು ಇದಾಗಿಲ್ಲ ಬಿಡಿ.
ಅವ್ರ ಕಡೆಯಿಂದ ಸಹಾಯ ಆಗಿಲ್ವಾ?
ಅವತ್ತೇನಾಯ್ತು ಅಂತೇಳಿ.
ನಿಖಿಲ್.